ಅಧಿಕಾರಿಗಳಿಗೆ, ಜಗತ್ತಿನ ಜೀವರಾಶಿ ಕೋಟಿಗಳಿಗೆ ನತನಪ್ಪೆ ನತನಪ್ಪೆ ನತನಪ್ಪೆ. ಜ್ಞಾನಿಗಳ ಮಾತಿದು, ಕವಿಗಳ ಮಾತಿದು. ಅಂದರೆ ಸರ್ವ ದೇವರಿಗೆ ಶರಣೆಂದರು. ದೇವನೊಬ್ಬನೇ ಅನಂತ ರೂಪಗಳಿದ್ದ ಕಾರಣ ಅವರ ನಾಮರೂಪಕವಾದ ವಿಷಯವನ್ನು ಇಲ್ಲಿ ಮಂಡಿಸ್ತಾರೆ ಜ್ಞಾನಿ. ಸಿದ್ಧಾರೂಢರು ಶ್ರೀಶೈಲದಿಂದ ಹೊರಟು, ಆನೆಗುಂದಿಗೆಯಿಂದ ಹೊರಟು ಅನಂತ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿಕೊಂಡು ನೇರವಾಗಿ ಎಲ್ಲಿಗೆ ಬರ್ತಾ ಇದ್ದಾರೆ ಅಂತಂದ್ರೆ ತಿರುಪತಿಯ, ಆಂಧ್ರ ಪ್ರದೇಶದ ತಿರುಪತಿಯ ತಿಮ್ಮಪ್ಪನ ದರ್ಶನಕ್ಕಾಗಿ ಬಂದರು. ಎಲ್ಲ ಭಾಗ್ಯವಂತ ದೇವರುಗಳ ದರ್ಶನವನ್ನು ಪಡ್ಕೊಳ್ತಕ್ಕಂಥ ಸೌಭಾಗ್ಯವಂತರಾಗ್ತಾರೆ ಸಿದ್ಧಾರೂಢರು. ವೆಂಕಟರಮಣನ ಮೂರ್ತಿ, ವೆಂಕಟೇಶ್ವರನ ದರ್ಶನ, ತಿರುಪತಿ ತಿಮ್ಮಪ್ಪ ಅದ್ಭುತವಾದಂಥ ಮಹಾನ್ ಜ್ಞಾನಯುಕ್ತವಾದ ವೈಷ್ಣವ ಸಂಪ್ರದಾಯ ಅಷ್ಟೇ ಅಲ್ಲ, ಸಮಸ್ತ ಕುಲಕೋಟಿ ದೇವಾನುದೇವತೆಗಳಿಗೆ ಮಿಗಿಲಾಗಿರುವಂಥ ಅದ್ಭುತ ಚೈತನ್ಯ ಶಕ್ತಿ ಎಲ್ಲಿದೆ ಅಂದ್ರೆ ಅದು ತಿರುಪತಿಯ ತಿಮ್ಮಪ್ಪನ ಸಾನ್ನಿಧ್ಯದೊಳಗದ ಅನ್ನುವಂಥದ್ದನ್ನು ನಾವು ಅರ್ಥೈಸ್ಕೊಳ್ಳೋದು. ಸರ್ವರು ನಡ್ಕೊಂತಾರೆ. ಭಿನ್ನ ಭೇದಗಳಿಲ್ಲ, ವರ್ಣ ಭೇದಗಳಿಲ್ಲ, ಲಿಂಗ ಭೇದಗಳಿಲ್ಲ, ತಾರತಮ್ಯ ಭೇದಗಳಿಲ್ಲ ಭಗವಂತನಲ್ಲಿ. ಭಗವಂತ ಸರ್ವರು ನಡ್ಕೊಂತಾರೆ. ಇಂಥ ಪುಣ್ಯಕ್ಷೇತ್ರಕ್ಕೆ ಸಿದ್ಧಾರೂಢರ ಆಗಮನ ನಿಮಗೆ ಗೊತ್ತಿರಬೇಕು. ದಿನಾ ಪುರಾಣದೊಳಗೆ ನೆನಪಿಸ್ತಿರ್ತೀನಿ. ಸಿದ್ಧಾರೂಢರು ಮೈತುಂಬ ಬಟ್ಟೆ ಯಾವತ್ತೂ ಹಾಕೊಳ್ಳಿಲ್ಲ, ಹಾಕೊಳ್ಳಿಲ್ಲ. ಅವರು ನೋಡುವವರ ಕಣ್ಣಿಗೆ ಹುಚ್ಚರಾಗಿದ್ದರು. ಜನರ ಮನದ ಹುಚ್ಚನ್ನ ಬಿಡಿಸಲಿಕ್ಕೆ ಬಂದಂತ ನಿಚ್ಚಳ ರೂಪವಾದ ನಿಜ ಸ್ವರೂಪವೇ ಅವರಾಗಿದ್ದರು, ಅವರಾಗಿದ್ದರು. ಸಿದ್ಧಾರೂಢ ತಿಮ್ಮಪ್ಪನ ಕ್ಷೇತ್ರಕ್ಕೆ ಬರ್ತಾರೆ ತಿರುಪತಿ. ಪುಣ್ಯಾತ್ಮ ನೆಲೆಸಿರುವ ಕ್ಷೇತ್ರವಿದು, ವೆಂಕಟೇಶ್ವರನ ಪುಣ್ಯ ಕ್ಷೇತ್ರವಿದು ಅಂತ ಆ ಗರ್ಭಗುಡಿ ಒಳಗಿರುವ ವೆಂಕಟೇಶ್ವರನ ದರ್ಶನವನ್ನ ಪಡ್ಕೊಳ್ಳಿಕ್ಕೆ ಇನ್ನೇನು ದೇವಾಲಯವನ್ನು ಪ್ರವೇಶ ಮಾಡಬೇಕೆನ್ನುವುದರೊಳಗಾಗಿ ಅಲ್ಲಿರುವಂಥ ಬ್ರಾಹ್ಮಣೋತ್ತಮ ದ್ವಿಜರು ವಿಪ್ರರು, ಏ ಸುಮ್ಮನಿರು ತಮ್ಮ, ನೀ ಇಲ್ಲಿ ಬರಬೇಡ ಅಂತ ಇಲ್ಲಿ ಅಲ್ರಿ, ಅಲ್ಲಿ ನೀವು ಅತ್ತ ನೋಡಕತ್ತೀರಿ. ಅಲ್ಲಿ ಬ್ರಾಹ್ಮಣರು ಸಿದ್ಧಾರೂಢರಿಗೆ ಹೇಳ್ತಿದ್ರು, ತಮ್ಮ ನೀ ಎಲ್ಲಿಂದ ಬಂದಾವ ಗೊತ್ತಿಲ್ಲ, ನೀ ಇಲ್ಲಿ ಒಳಗೆ ಬರಬೇಡ, ನೀ ಹೋಗು ಸುಮ್ಮನೆ.
ಬಹಳ ಜನ ಅವರಿಗೆ ನಿಂದನೆ ಮಾಡ್ತಿರ್ಬೇಕಾದ್ರ, ಯಪ್ಪ ನಾ ತಿಮ್ಮಪ್ಪ ಅದಾನಂತ ಬಂದೀನಿ, ಅದೇನೋ ಅಂತಾರಲ್ಲ, ದೇವ್ರು ವರ ಕೊಟ್ಟರು ಪೂಜಾರಿ ವರ ಕೊಡಂಗಿಲ್ಲ ಅಂತ ಆ ಪದ್ಧತಿ ಆಯ್ತಪ್ಪ ನಿಂದು. ನಾನು ಬಂದಿದ್ದು ನಿನ್ನ ಸಲುವಾಗಿ ಅಲ್ಲ, ನಾನು ಬಂದಿದ್ದು ನನ್ನ ಸಲುವಾಗಿಯೂ ಅಲ್ಲ, ನಾ ಬಂದಿದ್ದು ಈ ಜಗದ ಜನರ ಮನದ ಕತ್ತಲೆಯನ್ನ ಕಳೆಯಲಿಕ್ಕೆ ಬಂದವನು ನಾನು. ದೇವರ ದರ್ಶನಕ್ಕೆ ಬಂದೀನಿ ಮತ್ತು ಹೋಗ್ಲಿಯೋ ಬ್ಯಾಡೋ ಅಂತ ಕೇಳಿದರು. ಆಗ ಸಿದ್ಧಾರೂಢರ ಮಾತಿನ ಮತಿತಾರ್ಥವನ್ನು ಅರ್ಥೈಸಿಕೊಂಡಿರುವಂತಹ ವಿಪ್ರ ಅಂತಾನ, ಆಗ್ಲಪ್ಪ ದರ್ಶನ ಮಾಡ್ಕೊಂಡು ಹೋಗು. ಬಹಳ ದೂರದಿಂದಲೇ ಒಳಗೆ ಬಿಡ್ಲಿಲ್ಲ ಅವರನ್ನು, ದೇವಸ್ಥಾನದ ಒಳಗೆ ಬಿಡ್ಲಿಲ್ಲ. ಬಹಳಷ್ಟು ದೂರದಲ್ಲಿ ನಿಂತು ಕರಮುಗಿದು ಶಿರವಾಗಿ ಬೇಡಿಕೊಳ್ಳುತ್ತಾರೆ, ತಿಮ್ಮಪ್ಪ ನೀನು ಅದಾನಂತ ಬಂದೀನಿ, ದರ್ಶನಕ್ಕಾಗಿ ಬಂದೀನಿ ಅಂತ ಮನದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಂಡಾಗ ಕರ್ಪೂರ ಗದ್ದುಗೆ ಒಳಗಿರುವ ತಿರುಪತಿಯ ವೆಂಕಟೇಶ್ವರನ ಮೂರ್ತಿ ಸಾಕ್ಷಾತ್ಕಾರಿಯಾಗಿ ಸಿದ್ಧಾರೂಢರಿಗೆ ದರ್ಶನ ಕೊಡುತ್ತದ ಗರ್ಭಾಲಯದೊಳಗೆ. ಸಾಂಬರ ನಮ ಪಾರ್ವತಿ ಮಹಾದೇವ. ತಿರುಪತಿಯ ತಿಮ್ಮಪ್ಪ ಸಾಕ್ಷಾತ್ಕಾರಿಯಾಗಿ ದರ್ಶನವನ್ನು ಕೊಟ್ಟ ಸಿದ್ಧಾರೂಢರಿಗೆ. ಧನ್ಯೋಸ್ಮಿ ವೆಂಕಟರಮಣ, ಧನ್ಯೋಸ್ಮಿ ಅಚ್ಯುತನಂದನ, ಧನ್ಯೋಸ್ಮಿ ತಿರುಪತಿಯ ವೆಂಕಟೇಶ್ವರ ತಿಮ್ಮಪ್ಪ, ನಾನು ಧನ್ಯ, ನಾನು ಧನ್ಯ, ನಾನು ಧನ್ಯ ಅಂತ ಮನದಲ್ಲಿ ಸ್ಮರಣೆ ಮಾಡಿಕೊಂಡು ಇನ್ನೇನು ಆ ತಿರುಪತಿಯ ಆಲಯದಿಂದ ಹೊರಗಡೆ ಬರ್ತಿರ್ಬೇಕಾದ್ರೆ ಅಲ್ಲಿರುವಂಥ ಬ್ರಾಹ್ಮಣರು, ಇನ್ನೊಂದಿಷ್ಟು ಜನ ಬ್ರಾಹ್ಮಣರು ಇಂಥವ ನಮ್ಮ ಗುಡಿ ಒಳಗೆ ಪ್ರವೇಶ ಮಾಡ್ಯಾನಂತ ಸಿದ್ಧಾರೂಢರಿಗೆ ಹೊಡಿತಾರೆ ನೋಡಿ. ಸಿದ್ಧಾರೂಢರನ್ನು ಹೊಡೆದ್ರು, ಸಿದ್ಧಾರೂಢರನ್ನು ಬಡದ್ರು, ಅವರಿಗೆ ಬೈದರು, ನಿಂದನ ಮಾಡಿದ್ರು. ಸಿದ್ಧಾರೂಢ ಅಂತ ಹೇಳ್ತೀಯ ನೀನು, ನೀನು ಹೆಳವ, ನೀನು ನಿರ್ಗತಿಕ, ಜೀವನದೊಳಗ ಏನನ್ನು ಕಾಣದೆ ಇರುವಂತ ಊರೂರಿಗೆ, ಗಲ್ಲಿ ಗಲ್ಲಿಗೆ, ಓಣಿ ಓಣಿಗೆ, ಮನೆ ಮನೆಗೆ ತಿರುಗಿ ತಿರಿದುಕೊಳ್ಳುವಂತ ನೀನು ತಿರುಕನೆ ಹೊರತು ನೀನು ಮದ್ದಾವ ಆರೂಢನಲ್ಲ. ನಡಿ ತಿಮ್ಮಪ್ಪನ ಜಾಗ ಬಿಟ್ಟು ಖಾಲಿ ಮಾಡಿಬಿಡು, ಇಲ್ಲಿರಂಗೆ ಬರಂಗಿಲ್ಲ, ನಡೆದು ಬಿಡು, ಹೋಗಿಬಿಡು ಅಂತ ಸಿದ್ಧಾರೂಢರನ್ನು ದೂರೀಕರಿಸ್ತಾರೆ. ಆ ವಿಪ್ರರ ಅಜ್ಞಾನವನ್ನ ಮನಗಂಡು ಸಿದ್ಧರಂತಾರ, ಇದ್ರ ಜ್ಞಾನವಂತರ ಸಂಘದೊಳಗಿರ್ಬೇಕಂತ, ಇದ್ದರ ಬುದ್ಧಿವಂತರ ಸಂಘದೊಳಗಿರ್ಬೇಕಂತ, ಇದ್ದರೆ ನಮ್ರತೆಯ ಭಾವನೆಯ ಭಕ್ತಿ ಭಾವದಲ್ಲಿರುವಂತಹ ಸಜ್ಜನರ ಸಂಘದೊಳಗಿರ್ಬೇಕಂತ. ತಿರುಪತಿ ತಿಮ್ಮಪ್ಪನ ಒಬ್ಬವನು ಬಿಟ್ಟು ಇವರೆಲ್ಲ ಸಂಘನ ಬೇರೆ ಅದ ಅಂದ್ರೆ ಅವ್ರು.
ಇಲ್ಲಿರೋದು ಸೂಕ್ತ ಅಲ್ಲ, ಇಲ್ಲಿಂದ ನಾ ಹೊರಡಬೇಕು ಅಂತ ಸಿದ್ಧಾರೂಢರು ತಿರುಪತಿಯ ತಿಮ್ಮಪ್ಪನ ಕ್ಷೇತ್ರದಿಂದ ಹೊರಡ್ತಾ ಹೊರಡ್ತಾ ಎಲ್ಲಿಗೆ ಬರ್ತಾರಂತಂದ್ರೆ ವಿಷ್ಣು ಕಂಚಿ, ಶಿವಕಂಚಿ ಅನ್ನುವ ಪುಣ್ಯಕ್ಷೇತ್ರಕ್ಕೆ ಬರ್ತಾರೆ. ವಿಷ್ಣು ಕಂಚಿ ನಾರಾಯಣನ ಶ್ರೇಷ್ಠ ಸ್ಥಾನ, ವಿಷ್ಣು ಪರಮಾತ್ಮನ ಶ್ರೇಷ್ಠ ಸ್ಥಾನ. ಆ ವಿಷ್ಣು ಕಂಚಿ ಒಳಗ
ಶಿವಸಾಂಬಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಉಮಾಪತಿ ಶಿವಾಚಾರ್ಯ ಮಹಾರಾಜ್ ಕಿ, ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ. ಶಿವ ಸಾಂಬಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಕೊಟ್ಟೂರೇಶನೇ ಶಿವಾಚಾರ್ಯನೇ, ಕೊಟ್ಟೂರೇಶನೇ ಶಿವಾಚಾರ್ಯನೇ, ಬಸವೇಶನೇ ಉಮಾಪತಿನೇ, ಬಸವೇಶನೇ ಉಮಾಪತಿನೇ, ಶಿವಾಚಾರ್ಯನೇ ಕೊಟ್ಟೂರೇಶನೇ. ಶಿವ ಸಾಂಬಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಈ ಪುರಾಣ ಸಮಾರಂಭದ ಹಾಗೂ ಪರಮ ಪೂಜ್ಯರ ಪುಣ್ಯಾರಾಧನೆ ಜಾತ್ರಾ ಮಹೋತ್ಸವ, ನಿತ್ಯ ದಾಸೋಹ, ಈ ಭಾಗದ ಸಮಸ್ತ ಶ್ರೀಮಠದ ಭಕ್ತರಿಗೆ ಮಾರ್ಗದರ್ಶನದ ಗುರುಗಳಾಗಿ, ಪಂಚಪೀಠಗಳ ಪರಂಪರೆಯ ಶಿವಾಚಾರ್ಯರಾಗಿ, ಶ್ರೀಮಠದ ಒಡೆಯರಾಗಿರುವಂತಹ ಧಾರವಾಡ ವಿಶ್ವವಿದ್ಯಾಲಯ ವಿಭಾಗದಲ್ಲಿ ತತ್ವಶಾಸ್ತ್ರ ಪ್ರಬೋಧಕರಾಗಿ ಜ್ಞಾನದ ಮಾರ್ಗವನ್ನು ಉಣಬಡಿಸುತ್ತಿರುವಂತಹ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು, ಶ್ರೀಮಠದ ಒಡೆಯರು ಆಗಿರುವ, ವೇದಿಕೆಯ ಮೇಲೆ ವಿರಾಜಮಾನರಾದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಪಾದದಲ್ಲಿ ಭಕ್ತಿ ಪ್ರಣಾಮಗಳನ್ನು ಅರ್ಪಣೆ ಮಾಡಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಪೂಜ್ಯರನ್ನ ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನು ಹೇಳುತ್ತೇನೆ. ವಿಷ್ಣು ಕಂಚಿಗೆ ಆಗಮನ ಸಿದ್ಧಾರೂಢರು 12ನೇ ಶತಮಾನದೊಳಗೆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಉಮರಾಣಿ ಗ್ರಾಮದಲ್ಲಿ ಅಕ್ಕಸಾಲಿಗ ಮನತನದಲ್ಲಿ ಉದಯವಾಗಿರುವ ಅನಂತರಾಯ ಸಿರಸಮ್ಮನವರ ಏಕೈಕ ಕೋರಿಯಾದ ಲಿಂಗಮ್ಮ ಶಾಂತವೀರ ಮಹಾಸ್ವಾಮಿಗಳಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಲಿಂಗಾಯತ ಧರ್ಮವನ್ನ ಪರಿಪಾಲನೆ ಮಾಡಿ ಅರಿತು ಆಚರಣೆ ಮಾಡಿ ಕಲ್ಯಾಣದ ಬಸವಣ್ಣನವರಿಂದ ದಾನಮ್ಮನೆಂಬ ನಾಮವನ್ನು ಹೊಂದಿರುವಂತ ಆ ಶಿವಶರಣೆ ದಾನಮ್ಮ ತನ್ನ ಜೀವನದ ಅವಧಿಯಲ್ಲಿ ವಿಷ್ಣು ಕಂಚಿ ಒಳಗ ವರದರಾಜನ ಮೂರ್ತಿಯ, ಅಂದ್ರೆ ವಿಷ್ಣುವಿನ ಮೂರ್ತಿಯ ಶಿರದ ಮೇಲೆ ಸಾಕ್ಷಾತ್ ಶಿವಲಿಂಗವನ್ನು ಸ್ಥಾಪಿಸಿ ಆ ಪುಣ್ಯಮಯ ಗ್ರಾಮಕ್ಕ ವಿಷ್ಣು ಕಂಚಿ ಶಿವಕಂಚಿ ಎಂಬ ನಾಮವನ್ನು ಕೊಟ್ಟ ಶಿವಶರಣೆ ಯಾರಾದರೂ ಇದ್ರೆ ಅದೇ ಮಹಾತಾಯಿ ಗುಡ್ಡಾಪುರ ಶಿವಶರಣೆ ದಾನಮ್ಮ ದೇವಿ ಅನ್ನತಕ್ಕಂಥದ್ದನ್ನ ನಾವ್ಯಾರು ಮರಿಬಾರ್ದು. ಅಂತ ವಿಷ್ಣು ಕಂಚಿಗೆ ಆಗಮನ ಆಗ್ತದೆ. ವಿಷ್ಣು ಕಂಚಿ ಶಿವಕಂಚಿ ಅಕ್ಕಪಕ್ಕದ ಒಂದೇ ಊರು, ನಾಮ ಮಾತ್ರ ಬೇರೆ. ಅಲ್ಲಿ ನಾರಾಯಣನ ದರ್ಶನವನ್ನು ಪಡೆದು ಅಲ್ಲಿಂದ ಸ್ವಲ್ಪ ಸಮೀಪದಲ್ಲಿ ಬರುವಂತ ಶಿವಕಂಚಿಗೆ ಬರ್ತಾರೆ. ವಿಷ್ಣು ಕಂಚಿ ಒಂದು ಭಾಗ, ಶಿವಕಂಚಿ ಮತ್ತೊಂದು ಭಾಗ. ಅಲ್ಲಿ ವರದರಾಜನ ಮಹಾಮೂರ್ತಿಯನ್ನು ದರ್ಶನವನ್ನು ಪಡ್ಕೊಂಡು ಸಿದ್ಧಾರೂಢರು ಇನ್ನೇನು ಆ ಪುಣ್ಯಕ್ಷೇತ್ರಗಳನ್ನು ಸಂಚಾರ ಮಾಡ್ತಾ ಮಾಡ್ತಾ ಹೊರಭಾಗಕ್ಕೆ ಬರ್ತಿದ್ರು. ಅಲ್ಲಿರುವಂಥ ಬ್ರಾಹ್ಮಣೋತ್ತಮ ಸಿದ್ಧಾರೂಢರನ್ನು ಕಂಡು ಅಲ್ಲಿ ವಿಚಾರ ವಿಮರ್ಶೆಗಳ ಮಂಡನೆ ನಡೀತದೆ. ಸಿದ್ಧಾರೂಢರು ಇಡೀ ಜಗತ್ತಿನ ತುಂಬೆಲ್ಲ ಸಂಚಾರ ಮಾಡ್ತಾರ, ನಡೆದಾಡ್ತಾರ. ಅವರಿಗೆ ಭೂಮಿಯೇ ಹಾಸಿಗೆಯಾಗಿತ್ತು, ಅವರಿಗೆ ಭೂಮಿಯೇ ಹಾಸಿಗೆಯಾಗಿತ್ತು, ಆಕಾಶವೇ ಹೊದಿಕೆಯಾಗಿತ್ತು, ಆಕಾಶವೇ ಹೊದಿಕೆಯಾಗಿತ್ತು. ಅಲ್ಲಲ್ಲಿ ಅಲ್ಲಲ್ಲಿ ಅರಿತ ಜ್ಞಾನಿಗಳು, ಭಕ್ತರು, ತಿಳುವಳಿಕೆ ಉಳ್ಳಂತ ಸಜ್ಜನರು ದೇವಾಲಯಕ್ಕೆ ತಂದು ಕೊಡುವಂತ ಎಡಿ ಪ್ರಸಾದವೇ ಅವರಿಗೆ ಶ್ರೇಷ್ಠ ಪರಮಾನ್ನವಾಗಿತ್ತು, ಪರಮಾನ್ನವಾಗಿತ್ತು. ಅದುವೇ ಪಂಚಭೋಕ್ಷದ ಆ ಮೃಷ್ಟಾನ್ನ ಭೋಜನವಾಗಿತ್ತು. ಸಿದ್ಧಾರೂಢರು ಏನೊಂದು ಬಯಸಲಿಲ್ಲ, ಹಣವನ್ನು ಬಯಸಲಿಲ್ಲ, ಬಂಗಾರವನ್ನು ಬೇಡಲಿಲ್ಲ. ಎಂಥ ತ್ಯಾಗ ಗುಣವುಳ್ಳವ್ರಿ ಮಹಾತ್ಮರು. ಅದಕ್ಕೆ ಅವರಿಗೆ ಮಹಾತ್ಮ ಅಂದ್ರು. ಅದಕ್ಕೆ ಸಾಕಂದಾವ ಸಾವುಕಾರ ಅಂತ, ಬೇಕಂದಾವ ಬಡವಂತ. ಏನ್ರಿ ಸಾಕಂದಾವ ಸಾವುಕಾರ ಅಂತ, ಬೇಕಂದಾವ ಬಡವಂತ. ಯಾರೋ ಒಂದು ಹುಡುಗ ದಿನನಿತ್ಯ ಅಂಗಡಿಗೆ ಹೋಗಿದ್ದಂತ್ರಿ. ಒಂದು ಹುಡುಗ ರೊಕ್ಕ ತಗೊಂಡು, ಮನ್ಯಾಗ ರೊಕ್ಕ ತಗೊಂಡು ಹೋಗಿದ್ದ. ನಂಗೆ ಬಿಸ್ಕಿಟ್ ಕೊಡ್ರಿ, ಬಿಸ್ಕಿಟ್ ಬೇಕ್ರಿ, ಬ್ರೆಡ್ ಬೇಕ್ರಿ, ಜಾಮೂನ್ ಬೇಕ್ರಿ, ಮೈಸೂರು ಪಾಕ್ ಬೇಕ್ರಿ, ಎಲ್ಲ ಬೇಕ್ರಿ ದಿನ ಹೋಗವ. ಅವ ಏನು ಬಿಸ್ಕಿಟು ಬ್ರೆಡ್ಡು ಮಾರ್ತಿದ್ನಲ್ಲ, ಅಂಗಡಿಗೆ ಹೆಸರ ಇಟ್ಟಿದ್ದಲ್ಲಂತ್ರಿ. ಅವ ಅಂಗಡಿಗೆ ಹೆಸರ ಇಟ್ಟಿದ್ದಲ್ಲಂತ. ಈ ಹುಡುಗ ಹೋಗವ, ಬಿಸ್ಕಿಟ್ ಬೇಕ್ರಿ, ಬ್ರೆಡ್ ಬೇಕ್ರಿ, ಜಾಮೂನ್ ಬೇಕ್ರಿ, ಮೈಸೂರು ಪಾಕ್ ಬೇಕ್ರಿ, ಧಾರವಾಡ ಪೇಡ ಬೇಕ್ರಿ, ಎಲ್ಲ ಬೇಕ್ರಿ ಬೇಕ್ರಿ ಅಂತ ಅದನ್ನೆಲ್ಲ ಕೇಳಿ ಕೇಳಿ ಆ ಅಂಗಡಿಗೆ ಬೇಕ್ರಿ ಅಂತ ಹೆಸರಿಟ್ಟನಂತ.
ಏನ್ರಿ ಬ್ಯಾಡ ಇಲ್ಲ ಇಲ್ಲ, ಬೇಕ್ರಿ, ಎಲ್ಲ ಬೇಕ್ರಿ, ಬೇಕ್ರಿ. ಬೇಕಂದವ ಬಡವಂತ, ಸಾಕಂದವ ಶ್ರೀಮಂತ. ಅದಕ್ಕೆ ಜೀವನದೊಳಗೆ ಎಷ್ಟು ಎನ್ನ ಚೌಕಟ್ಟಿರುತ್ತೆ ನೋಡ್ರಿ, ಅಷ್ಟ ಚೌಕಟ್ಟಿನೊಳಗೆ ಜೀವನ ಮಾಡು. ಅರಮನೆ ಇದ್ದವರು ಗುಡಿಸಲ ನೋಡಿ ಜೀವನ ಮಾಡಿದ್ರೆ ಏನು ತೊಂದರೆ ಇಲ್ಲ. ದೊಡ್ಡ ಮಹಡಿ ಮನೆ ಇದ್ದವರು ಗುಡಿಸಲವನ್ನು ನೋಡಿ ಜೀವನ ಮಾಡಿದ್ರೊಳಗ ಏನು ದೊಡ್ಡದಿಲ್ಲ, ಸಹಜ. ಪರಂತು ಗುಡಿಸಲದೊಳಗಿದ್ದವರು ಅರಮನೆ ನೋಡಿ ಶ್ರೀಮಂತಿಕೆ ನೋಡಿ ನಾವು ಜೀವನ ಮಾಡ್ಬೇಕಂದ್ರೆ ಆಗಲ್ಲ, ಆಗಲ್ಲ. ಹಾಗಾಗಿ ಪ್ರಾರಬ್ಧ ಕರ್ಮ ಸಿದ್ಧಾರೂಢರು ಹೇಳ್ತಾರೆ. ಆ ಸಿದ್ಧಾರೂಢರು ಅವ್ರೇನು ತೋರಿಸಿದ್ರು ಜಗತ್ತಿಗೆ ಅಂದ್ರೆ, ಮಾನವ ಶರೀರದೊಳಗ ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷವನ್ನು ನಿವಾರಣೆ ಮಾಡುವಂಥ ವ್ಯವಸ್ಥೆಯನ್ನ ಶಾಸ್ತ್ರಸಮ್ಮತವಾಗಿ ಜಗತ್ತಿಗೆ ತಿಳಿಸಿದರು. ಆದ ಕಾರಣ ಅವರೇನು ಉಪದೇಶವನ್ನು ಮಾಡ್ತಾರಂದ್ರೆ, ಜ್ಞಾನವೇ ಮಾತ್ರ ದೊಡ್ಡದಾಗ್ತದೆ ವಿನಃ ಅಜ್ಞಾನ ಅಳದು ಹೋಗಬೇಕು, ಅಜ್ಞಾನ ಅಳದು ಹೋಗ್ತದೆ. ಹಾಗಾಗಿ ನಾವು ಯಾವತ್ತೂ ಜೀವನದೊಳಗೆ ಆಸೆಯನ್ನು ಪಡಬಾರ್ದು, ಆಸೆಗೆ ಇತಿಮಿತಿ ಇರಬೇಕು. ಆ ವಿಷ್ಣು ಕಂಚಿ ಶಿವಕಂಚಿಯಲ್ಲಿ ಓರ್ವ ದ್ವಿಜ ಬ್ರಾಹ್ಮಣ ಸಿದ್ಧಾರೂಢರನ್ನು ನೋಡಿದ. ಕೇವಲ ಶರೀರದ ಮೇಲೆ ಒಂದು ಕೌಪಿನ, ದೇಹದ ಮೇಲೆ ಒಂದು ದುಬಟಿಯ ಬಟ್ಟೆ, ಶರೀರದ ತುಂಬೆಲ್ಲ ಭಸ್ಮಲೇಪನ. ನೋಡಿದರೆ ಮಹಾತ್ಮನ ರೂಪವ ಕಾಣ್ತಾನ. ಇವರೊಂದಿಗೆ ಒಂದಿಷ್ಟು ಮಾತುಗಳನ್ನು ಹಂಚಿಕೊಳ್ಳಬೇಕಂತ ಆ ಬ್ರಾಹ್ಮಣ ವಿಪ್ರ ಸಿದ್ಧಾರೂಢರನ್ನು ಕರೆದ. ಅಪ್ಪ, ತಾವ್ಯಾರು, ತಮ್ಮ ನೋಡಿದ್ರೆ ಮಹಾತ್ಮರಂತ ಕಾಣುತ್ತದ ಅಂತ ಕೇಳಿದಾಗ, ಯಪ್ಪ ನಾನು ಹೀಗೆ ಜಗತ್ತನ್ನು ಸಂಚಾರ ಮಾಡ್ತಾ ಹೋಗ್ತಕ್ಕಂಥ ಚಳಕಾಪುರ ಬಿದರಿಕೋಟೆ ಭಾಗದಿಂದ ಬಂದಿರುವಂಥ ಸಿದ್ಧ ಗಜದಂಡ ಮಹಾಸ್ವಾಮಿಗಳು ನನ್ನ ಜ್ಞಾನವನ್ನು ಕಂಡು ಏನು ಹೇಳಿದ್ರು ಅಂದ್ರೆ, ಸಿದ್ಧಾರೂಢರು ಅಂದ್ರು, ಹಂಪೆಯ ವಿರೂಪಾಕ್ಷೇಶ್ವರ ರಾಜನ ಸಾನ್ನಿಧ್ಯದೊಳಗ ಎಲ್ಲ ಜ್ಞಾನವನ್ನ ಮನಗಂಡು ಅವರಿಗೆ ತಿಳಿಸಿದ ಬಳಿಕ ಅವರಿಗೆ ವೇದಾಂತ ಕೇಸರಿ ಅಂತ ಹೆಸರು ಕೊಟ್ಟರು ರಾಜ. ಇದನ್ನೆಲ್ಲ ಸಿದ್ಧಾರೂಢರು ಅವ್ರು ಹೇಳಿದಾಗ ಅವ ತಿಳ್ಕೊಂಡ ಬಳಿಕ ಅವನಿಗೆ ಕೇಳಿದ್ರು ಸಿದ್ಧಾರೂಢರು, ಹಾಗಾದ್ರೆ ತಮ್ಮ ನೀನ್ ಯಾರು, ನೀನ್ ಯಾರು ಅಂದಾಗ ಅವ ಅಂದ, ನಾನು ದೇಹ, ಅಹಂಕಾರದಿಂದ ಹೇಳ್ದವ. ಅವನಿಗೆ ಅದೇ ಜ್ಞಾನದ ಮಾರ್ಗವನ್ನು ತಿಳಿಸ್ತಾರೆ. ಅದೇ ಜ್ಞಾನದ ಮಾರ್ಗ, ದೇಹ ನೀನಲ್ಲ, ನೀನೊಬ್ಬ ಆತ್ಮಸ್ವರೂಪ, ಆತ್ಮಸ್ವರೂಪ. ಇದು ಸಿದ್ಧಾರೂಢರ ಪುರಾಣ 36 ಅಧ್ಯಾಯ ಅದ. 36 ಅಧ್ಯಾಯದೊಳಗೂ ಕೂಡ ಶಾಸ್ತ್ರವನ್ನು ಬಿಡಿಸ್ಯಾರ, ಶಾಸ್ತ್ರವನ್ನು ಬಿಡಿಸ್ಯಾರ. ಹೀಗಾಗಿ ಪರಂತು ನಾವಿಲ್ಲಿ ಏನು ಆಯ್ಕೆ ಮಾಡ್ಕೊಳ್ತೀವಿ ಅಂದ್ರೆ, ಆ ಶಾಸ್ತ್ರದ ನುಡಿಗಳನ್ನ ನಾವು ವೇದಿಕೆ ಮೇಲೆ ಹೇಳ್ಕೊಂತ ಹೋದ್ರೆ ಇದು ಪುರಾಣ ನಿಮ್ಗೆ ಅರ್ಥ ಆಗಂಗಿಲ್ಲ.
ಪುರಾಣ ಅರ್ಥ ಆಗುದಿಲ್ಲ. ಹಾಗಾಗಿ ಸಿದ್ಧಾರೂಢರು ಅಲ್ಲಲ್ಲಿ ಅಲ್ಲಲ್ಲಿ ಮುಖ್ಯವಾದ ಉಪದೇಶದ ಮಾತುಗಳು, ಮುಖ್ಯವಾದ ಉಪದೇಶದ ಮಾತುಗಳನ್ನು ಏನು ಹೇಳಿದ್ದಾರೆ ಅದಷ್ಟನ್ನೇ ನಾನು ವೇದಿಕೆ ಮೇಲೆ ಇಲ್ಲಿ ಪ್ರವಚನದ ಮೂಲಕ ಪುರಾಣದ ಮೂಲಕ ಹೇಳಬೇಕಾಗುತ್ತೆ. ಅದು ನಿಮಗೂ ಕೂಡ ಅರ್ಥ ಆಗ್ತದೆ. ಆಗ ಸಿದ್ಧಾರೂಢರು ಅಂತಾರ, ತಮ್ಮ ದೇಹನ ನೀನಂದಿ, ಈ ದೇಹ ನಿನ್ನದಲ್ಲ, ಮನಸ್ಸು ನಿನ್ನದಲ್ಲ, ಕೇವಲ ಜೀವವನ್ನು ಹೊತ್ತು ಬಂದಂತ ಆಶ್ರಯವಾಗಿರುವಂಥ ದೇಹ ಯಾವತ್ತೂ ನಿನ್ನದಲ್ಲ, ನೀನು ಜ್ಞಾನದ ಮಾರ್ಗವನ್ನು ತಿಳ್ಕೊಂಡು ಅಂತ ಉಪದೇಶದ ಮಾತನ್ನ ಅವನಿಗೆ ಹೇಳಿ ಅಲ್ಲಿಂದ ಯಾವ ಕಡೆ ಬರ್ತಾರಂದ್ರೆ ಕುಂಭಕೋಣಂ, ಎಲ್ಲಿ ತಮಿಳುನಾಡಿನ ಭಾಗ, ಮಧುರೆ ಮೀನಾಕ್ಷಿ ಭಾಗ, ಅಲ್ಲಿ ಶ್ರೀರಂಗಪಟ್ಟಣ, ಅಲ್ಲಿ ಯಾವ ಭಾಗ ಶ್ರೀರಂಗದೇವ, ಅಲ್ಲಿ ಮಧುರೆ ಮೀನಾಕ್ಷಿಯ ಪುಣ್ಯಕ್ಷೇತ್ರ, ಜೊತೆಗೆ ಅಲ್ಲಿ ಕುಂಭಕೋಣಂ ಅನ್ನುವಂಥ ಕ್ಷೇತ್ರ ಎಲ್ಲಿ ತಮಿಳುನಾಡು. ಅಲ್ಲಿಗೆ ಬರ್ತಾರೆ, ಎಲ್ಲಿಂದ ನಡ್ಕೊಂಡು ಬರ್ತಾರೆ, ಎಲ್ಲಿಂದ ತಿರುಗಾಡ್ತಾರೆ, ಎಲ್ಲೆಲ್ಲಿ ಅಡ್ಡಾಡ್ತಾರೆ. ಒಂದು ಕಡೆ ನಿಲ್ಲಲಿಲ್ಲ ಸಿದ್ಧಾರೂಢರು. ಕುಂಭಕೋಣಮದಲ್ಲಿ ಯಾವ ಕುಂಬೇಶ್ವರ ಮಹಾಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ನಂತರ ಅಲ್ಲಿರುವ ಶ್ರೇಷ್ಠ ದೇವಾಲಯಗಳನ್ನು ಸಂಚಾರ ಮಾಡ್ತಾರೆ. ನಂತರ ಅವರು ಅಲ್ಲಲ್ಲಿ ಅಲ್ಲಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡು ನೇರವಾಗಿ ಯಾವ ಭಾಗಕ್ಕೆ ಬರ್ತಾರಂದ್ರೆ ರಾಮೇಶ್ವರ ಭಾಗಕ್ಕೆ ಬರ್ತಾರೆ. ರಾಮೇಶ್ವರ. ಹೌದ್ರಿ, ಸಿದ್ಧಾರೂಢರು ಯಾಕೆ ಜಗತ್ತು ತಿರುಗಾಡಿದ್ರು ಅಂದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಸಾಧು ಸಂತರ ಜ್ಞಾನವನ್ನು ತಿಳ್ಕೊಂಡು ಅಲ್ಪ ಜ್ಞಾನಿಗಳಿಗೆ ಜ್ಞಾನವನ್ನು ತಿಳಿಸಿದರು. ಜ್ಞಾನವನ್ನು ತಿಳಿಸಿದರು. ತಿಳುವಳಿಕೆ ಬೇಕಲ್ಲ ಮನುಷ್ಯ, ಏನ್ರಿ ತಿಳುವಳಿಕೆ ಇಲ್ಲ ಅಂದ್ರೆ ಈ ಬದುಕು ಸಾರ್ಥಕ ಆಗುತ್ತೆ. ನಾವು ಪುರಾಣ ಕೇಳ್ತೀವಿ, ಪುರಾಣ ಹೇಳ್ತೀವಿ, ಯಾಕೆ? ನಮಗೆ ಜ್ಞಾನ ಅವಶ್ಯಕತೆ. ಸೂಡಿ ಜುಕ್ತಿ ಹಿರೇಮಠದೊಳಗೆ ಪ್ರತಿ ವರ್ಷ ಪುರಾಣ ನಡೀತದೆ, ಒಂದು ವರ್ಷ ತಪ್ಪಿಲ್ಲ. ಇದು ಯಾಕೆ ನಡೀತದೆ ಅಂದ್ರೆ ನಿಮಗೆ ನೆನಪಿರಲಿ, ಕರ್ತೃಗಳಾಗಿರುವಂಥ ಉಮಾಪತಿ ಶಿವಾಚಾರ್ಯರ ಲಿಂಗ ಪೂಜೆ ತಪಸ್ಸಿನ ಬಲ, ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಭವ್ಯ ಆಶೀರ್ವಾದ, ಶ್ರೀಮಠದ ಸಮಸ್ತ ಭಕ್ತ ಸಮೂಹಗಳ ಭಕ್ತಿಯೇ ಶಕ್ತಿ ರೂಪವಾಗಿ ಈ ಮಠದೊಳಗೆ ಎಲ್ಲ ಕಾರ್ಯಕ್ರಮಗಳು ನಡೀತವೆ. ಅದಕ್ಕಾಗಿ ಇಲ್ಲಿ ನೀವು ಏನು ಪುರಾಣಕ್ಕೆ ಪಟ್ಟಿ ಕೊಡ್ತೀರಿ, ಪಟ್ಟಿ ಬರ್ಸಂಗಿಲ್ಲ, ಕೊಡಕ್ಕೆ ಮನೆಗೆ ಬರ್ತಾರೆ, ಕಮಿಟಿಯವ್ರು ಬರ್ತಾರೆ, ನೀವು ಪಟ್ಟಿ ಕೊಡ್ತೀರಿ, ದಾಸೋಹ ಮಾಡಿಸ್ತೀರಿ, ಗುರುಗಳಿಗೆ ಭಕ್ತಿ ಮಾಡ್ತೀರಿ. ನೀವೇನು ಈಗ ನಡ್ಕೊಳ್ತೀರಿ, ಈ ಪುಣ್ಯದ ಫಲ ನಿಮ್ಮ ಮನೆತನದ ಮುಂದಿನ ವಂಶದ ಮಕ್ಕಳಿಗಾಗಿ ನಿಮಗಾಗಿ ಅದು ಪುಣ್ಯ ಫಲಪ್ರಾಪ್ತಿಯಾಗಿ ಆಶೀರ್ವಾದಕ್ಕೆ ಬರ್ತದೆ ವಿನಃ ಅದು ಮತ್ತೆಲ್ಲಿ ಒಂದು ಉದಾಹರಣೆ, ಒಂದು ಗಾಡಿಗೆ ಚಟ್ ಹೋಗೋದಿವಿ ಅಂತ ತಿಳ್ಕೊಳ್ರಿ. ಏನ್ರಿ, ಒಂದು ಗೋಡಿಗೆ ಚಟ್ ಹೋಗಿದ್ರೆ ಅದು ಗಾಡ್ಯಾಗ ಹೋಗ್ತದೋ ಒಗದವನ್ ಬರ್ತದೆ? ಏನ್ರಿ, ವಾಪಸ್ ಒಗದವನ್ ಬರ್ತಿಲ್ಲ. ಇಷ್ಟ ಸೂಕ್ಷ್ಮ ತಿಳ್ಕೊಳ್ರಿ. ಒಂದು ಗೋಡಿಗೆ ಚಟ್ ಹೋಗಿದ್ರೆ ಚಟ್ ಯಾರು ಹೋಗಿರ್ತಾರೋ ವಾಪಸ್ ಅವನ ಕಡೆನೇ ಬರ್ತದೆ. ಏನು ಗಾಡಿ ಒಳಗೆ ಆ ಕಡೆ ಮನೆಗೆ ಹೋಗ್ತಾರ ಏನು ಹೋಗ್ತದೆ? ಇಲ್ಲ. ಹಂಗ ಜುಕ್ತಿ ಅಪ್ಪವ್ರ ಮಠಕ್ಕೆ, ಉಮಾಪತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಜಾತ್ರೆಗೆ, ಹಿರೇಮಠದ ಈ ಜಾತ್ರೆಗೆ, ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಶ್ರೀಪಾದಕ್ಕೆ ನೀವು 1000, 5,000, 10,000 ನಿಮ್ಮ ಭಕ್ತಿ ಅಂತ. ಐಸಾ ಶಕ್ತಿ ಕೈಸಾ ಭಕ್ತಿ. ನೀವೇನು ಒಂದ ಕೈಯಿಂದ ಕೊಟ್ರ ಚೆಂಡು ವಾಪಸ್ ಒಗದವ್ ಹ್ಯಾಂಗ ಬರ್ತದೋ, ಈ ಮಠಕ್ಕೆ ನೀವು ಒಂದ ಕೈಯಿಂದ ಕೊಟ್ರ ಕರ್ತೃಗಳಾಗಿರುವಂತ ಉಮಾಪತಿ ಶಿವಾಚಾರ್ಯರು ಸಾವಿರ ಸಾವಿರ ಕೈಗಳಿಂದ ನಿಮ್ಮ ಮನೆತನಕ್ಕೆ ಆಶೀರ್ವಾದ ಮಾಡ್ತಾರಲ್ಲ, ಇದು ಪುಣ್ಯ, ಇದು ಪುಣ್ಯ. ಅದಕ್ಕೆ ಪುಣ್ಯಾತ್ಮರೇ, ನಿಮ್ಗೆ ಇನ್ನೊಂದು ಸೂಕ್ಷ್ಮದಲ್ಲಿ ಹೇಳುವುದಾದ್ರೆ ಇನ್ನೇನು ಬಹಳ ದಿವಸ ಇಲ್ಲ. ನಿಮ್ಮ ಸೇವೆ ತನು ಮನ ಧನದಿಂದ ಶ್ರೀಮಠದ ಜಾತ್ರೆಗಾಗಿ, ಶ್ರೀಮಠದ ನಿತ್ಯ ದಾಸೋಹಕ್ಕಾಗಿ, ಶ್ರೀಮಠದ ಪುರಾಣದ ಪುಣ್ಯಮಯ ಕಾರ್ಯಕ್ಕಾಗಿ ತನು ಮನ ಧನಗಳನ್ನು ಅರ್ಪಣಾ ಮಾಡಿ ಪೂಜ್ಯ ಉಮಾಪತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಕೃಪೆಗೆ ತಾವೆಲ್ಲ ಪಾತ್ರ ಆಗಬೇಕು ಅನ್ನುವಂಥ ಮಾತನ್ನು ವೇದಿಕೆ ಮೂಲಕ ತಿಳಿಸುತ್ತಾ, ಸಿದ್ಧಾರೂಢರು ಇಡೀ ಜಗತ್ತನ್ನು ತಿರುಗಾಡ್ತಾರೆ. ಯಾಕಂದ್ರೆ ಜ್ಞಾನವನ್ನು ತಿಳಿಸ್ತಾರೆ. ಈ ಮಠ ತಿಂಗಳಿಗೊಮ್ಮೆ ಶಿವಾನುಭವ ಮಾಡಿಸ್ತದೆ ಶ್ರೀಮಠದವರು, ತಿಂಗಳಿಗೊಮ್ಮೆ ಶಿವಾನುಭವ. ನಾನು ಸರಿ ಸುಮಾರು ಒಂದು 5-6 ಶಿವಾನುಭವಕ್ಕೆ ಬಂದಿದ್ದೀನಿ. ಶಿವಾನುಭವದೊಳಗೂ ಕೂಡ ದಾಸೋಹ, ಪುರಾಣದೊಳಗೆ ದಾಸೋಹ, ಜಾತ್ರೆ ಒಳಗೆ ದಾಸೋಹ. ಮಠ ಸಮಾಜದ ಸೊತ್ತು, ಸಮಾಜ ಮಠದ ಸೊತ್ತು. ಸ್ವಾಮಿಗಳು ಸಮಾಜದ ಭಕ್ತರ ಶ್ರೇಷ್ಠ ಮಹಾಗುರುವಾಗಿದ್ದಾನೆ ಅಂದರೆ ಅದು ನಿಮ್ಮೆಲ್ಲರ ಸೌಭಾಗ್ಯ, ನಿಮ್ಮೆಲ್ಲರ ಸೌಭಾಗ್ಯ. ಅದಕ್ಕೆ ನಾವು ಅರ್ಥೈಸ್ಕೊಳ್ಬೇಕು, ಜೀವನ ಅರ್ಥ ಮಾಡಿ ನಡ್ಕೊಳ್ಬೇಕಂತ ಅದು ಇತಿಹಾಸ. ಆದ ಕಾರಣ ಸಿದ್ಧಾರೂಢರು ನೇರವಾಗಿ ಅಲ್ಲಲ್ಲಿ ಸಂಚಾರವನ್ನು ಮಾಡುತ್ತಾ ಶ್ರೀರಂಗ ಪಟ್ಟಣ ಅಲ್ಲಿ ಬಂದರು. ಶ್ರೀರಂಗ ದೇವರ ದರ್ಶನವನ್ನು ಮುಗಿಸಿಕೊಂಡು ಅಲ್ಲಿಂದ ನೇರವಾಗಿ ರಾಮೇಶ್ವರ ಹೀಗೆ ಸಂಚಾರ ಮಾಡುತ್ತಾ ಬರುತ್ತಿರುವಾಗ ಅಲ್ಲಲ್ಲಿ ವಿಪ್ರರ ವಾಗ್ವಾದದ ಮಧ್ಯದಲ್ಲಿ ಸಿದ್ಧಾರೂಢರನ್ನೇ ಸಿಲುಕಿಸುವ ವ್ಯವಸ್ಥೆ ಬರ್ತದೆ ಅವ್ರ ಜೀವನದೊಳಗೆ. ಎಷ್ಟು ಕಷ್ಟಪಟ್ಟಾರ, ಮಳೆಗೆ ತೋಯಿಸ್ಕೊಂಡ್ರು, ಚಳಿಗೆ ನಡಗಿದ್ರು, ಬಿಸಿಲಿಗೆ ಬೆಂದರು, ಒಂದ್ ಯಾವತ್ತೂ ಕೂಡ ಆರಾಮವಾಗಿ ವಿಶ್ರಾಂತಿ ಪಡಲಿಲ್ಲ. ಹಾಳು ಗುಡಿ ಇದ್ದಲ್ಲೇ ಮಲಗಿದ್ರು. ಅದು ಅನ್ನ ಇರಲಿ, ಮೃಷ್ಟಾನ್ನ ಭೋಜನ ಇರಲಿ, ಹಣ್ಣೇ ಇರಲಿ, ಹಂಪಲ ಇರಲಿ, ಅದನ್ನ ಸ್ವೀಕಾರ ಮಾಡಿದ್ರು. ಒಂದು ಸಮಯದೊಳಗ ಅವ್ರಿಗೆ ಏನೂ ಕೂಡ ಅನ್ನ ಸಿಗಲಿಲ್ಲ, ನೀರು ಸಿಗಲಿಲ್ಲ, ಆಹಾರ ಸಿಗಲಿಲ್ಲ, ಏನೊಂದು ಸಿಗಲಿಲ್ಲ ಅಂದ್ರೂ ಸಹಿತ ಸಿದ್ಧಾರೂಢರು ಇದು ಸನ್ಯಾಸಿಯ ಕಾಯ ಉಪವಾಸ ಮಾಡ್ಕೊಂಡು ಉಪವಾಸ.
ನಾವು ಒಂದ್ ದಿವ್ಸ ಒಪ್ಪತ್ತು ಮಾಡಿದ್ವಿ ಅಂದ್ರೆ 1 ಕೆಜಿ ಉಪ್ಪಿಟ್ಟು ಮಾಡಿರ್ತೀವಿ ಮನ್ಯಾಗ. ಏನ್ರಿ, ಒಂದ್ ದಿವ್ಸ ಒಪ್ಪತ್ತು ಮಾಡಿದ್ರೆ 1 ಕೆಜಿ ಉಪ್ಪಿಟ್ಟು ಮಾಡಿರ್ತೇವೆ. ಮತ್ತೆ ಜನ ಕೇಳ್ತಿರ್ತಾರೆ, ಏನ್ರಿ ಇವತ್ತು ಯಾಕೋ ಯಾಕ್ರಿ? ನಮ್ಮ ಮನೆದೇವರು ಬಸವೇಶ್ವರ, ನಮ್ಮ ಮನೆದೇವರು ಶ್ರೀಶೈಲ ಮಲ್ಲೇವ್ರು, ನಮ್ಮ ಮನೆದೇವರು ಆ ದೇವ್ರು ಈ ದೇವ್ರು, ಅದಕ್ಕೆ ಇವತ್ತು ಒಪ್ಪತ್ರಿ. ಹೌದ್ರಿ, ಒಪ್ಪತ್ತದೇವ್ರಿ, ಹೌದು. ಏನು ಮಾಡಿರ? ಇಲ್ರಿ, 1 ಕೆಜಿ ಉಪ್ಪಿಟ್ಟು. ಏನ್ರಿ, 1 ಕೆಜಿ ಉಪ್ಪಿಟ್ಟು ಮಾಡಿದ್ದ? ಯಪ್ಪ ಅಂದ್ರಂತಾವು, ನನ್ನ ಜೀವನದೊಳಗೆ 1 ಕೆಜಿ ಉಪ್ಪಿಟ್ಟು ತಿಂದಿಲ್ಲ, ಒಪ್ಪತ್ತಿದ್ದವರು 1 ಕೆಜಿ ಹೆಂಗೆ ಸರ್ಸಿದ್ರೆ? ಅದು ಸರಳ ಹೋಗ್ಯದ್ರಿ ಹೊಟ್ಟೆಯಾಗ. ನೀವು ಮುಂದಿನ ಕೇಳಬೇಡ್ರಿ, ನಾವು ಜೀವನ ಒಂದ್ ದಿವಸ ಉಪವಾಸ ಅದೇವಿ ಇಲ್ಲ. ಅದಕ್ಕೆ ನಾವು ಮಾನವರಾಗಿವ್ರಿ, ಅವರು ಮಹಾತ್ಮರಾಗ್ಯಾರ. ಆದ ಕಾರಣ ಸಿದ್ಧಾರೂಢರು ಅದ್ಭುತವಾದ ಜ್ಞಾನದ ಮಾರ್ಗವನ್ನು ಉಪದೇಶ ಮಾಡ್ತಾರೆ. ಆ ವಿಚಾರವನ್ನ ಗಾಯಕರ ನಂತರ ತಿಳಿಯೋಣ.
ಕಲ್ಲವನ ಹೆಸರ ಮೇಲೆ ಮಲ್ಲವ್ಗ ದೇವರು ಬಂದ, ಕುಣಿತ್ಯಾಳ ಬಲ್ಲವಂಗ. ಒಪ್ಪತ್ತಿದ್ದೇನಂತ 28 ಹೋಳಿಗೆ ತಿಂದು ಭಂಡಾರ ಹಚ್ಚಳ ಮ್ಯಾಗ. ಶಿವಭಕ್ತರಾಗಿ, ಶಿವಭಕ್ತರಾಗಿ.